ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತೇ ನಮಃ, ಶ್ರೀ ಗುರುಭ್ಯೋ ನಮಃ. ಈ ಹಿಂದೆ ಅಧ್ಯಾಯ 13, 14 ಮತ್ತು 15ರಲ್ಲಿ ಶ್ರೀ dattatreya ಅವತಾರಿ narasimha saraswathi ಗುರುಗಳು ತಮ್ಮ ಶಿಷ್ಯರಿಗೆ sanyas ashrama dharmaವನ್ನು ಬೋಧಿಸಿದ್ದನ್ನು ನೋಡಿದ್ದೆವು. ಇನ್ನು ಮುಂದೆ 16ನ್ನು ನೋಡುವುದಾದರೆ, ಸದ್ಗುರುವು ತ್ರಿಮೂರ್ತ್ಯಾತ್ಮಕನೂ ಪರಬ್ರಹ್ಮನೂ ಕೂಡ ಆಗಿದ್ದಾನೆ. ಈ ವಿಶ್ವವೆಲ್ಲ ಆತನ ರೂಪವೇ ಆಗಿದೆ. guru ಭಾವದಿಂದ ಯಾವುದನ್ನೇ ಆದರೂ ಅಚಂಚಲವಾದ ದೀಕ್ಷೆಯಿಂದ ಸೇವಿಸಿದರೆ ಮಾನವ ಗಮ್ಯವನ್ನು ಸೇರಬಹುದು. ಆದರೆ ಸಾಮಾನ್ಯರಿಗೆ ಯಾವುದೇ ವಸ್ತುವನ್ನಾಗಲಿ ವ್ಯಕ್ತಿಯನ್ನಾಗಲಿ ಪರಿಪೂರ್ಣ ಗುರುಭಾವದಿಂದ ಸೇವಿಸಲು ಬೇಕಾದ ಸಂಸ್ಕಾರ ಬಲ ಇಲ್ಲದಿರುವುದೆಂದು ಈ ಅಧ್ಯಾಯದಲ್ಲಿ ಬರುವ ವಿಪ್ರನ ವೃತ್ತಾಂತವು ತಿಳಿಸುತ್ತದೆ. ವಿವೇಕವಿಲ್ಲದ ಭಕ್ತರಿಗೆ ಗುರುವಿನಲ್ಲಿ ಕೂಡ ಸ್ಥಿರವಾದ ಭಕ್ತಿ ವಿಶ್ವಾಸಗಳು ಇರುವುದಿಲ್ಲ. ಅದಕ್ಕೆ ಬಹಳ ಜನ ಆತ್ಮಜ್ಞಾನವನ್ನು ಹೊಂದಲಾರರು. ಜ್ಞಾನಸಿದ್ಧಿಗಾಗಿ ಪ್ರಯತ್ನ ಮಾಡುವವನು ಸಾವಿರದಲ್ಲಿ ಒಬ್ಬನು. ಅಂತಹವರಲ್ಲೂ ಕೂಡ ಲಕ್ಷ್ಯವನ್ನು ಸಾಧಿಸುವವರು ಎಲ್ಲೋ ಕೆಲವರು ಇರುತ್ತಾರೆಂದು ಭಗವದ್ಗೀತೆ ಹೇಳುತ್ತದೆ. ಪೂರ್ಣ ದತ್ತಾವತಾರವಾದ ಗುರುವು ಸಕಲ ಗುರುಸ್ವರೂಪಿಯಾಗಿದ್ದಾರೆ. ಅದರಿಂದ ಅವಿವೇಕದಿಂದ ಗುರುವನ್ನು ಬಿಟ್ಟ ಅಜ್ಞಾನಾಂಧನಿಗೆ ಹಿಂದಿನ ಗುರುವನ್ನು ಸ್ಮರಿಸುವಂತೆ ಮಾಡಿ ಅವನಿಗೆ ದರ್ಶನವಿತ್ತು ಉದ್ಧರಿಸಬಲ್ಲರೆಂದು ಈ ಅಧ್ಯಾಯ ನಮಗೆ ತಿಳಿಸುತ್ತದೆ. ಪೂರ್ಣನಾದರೂ ನಿಜವಾದ ಸದ್ಗುರುವು ನಮ್ರತೆಯಿಂದ ಶಾಸ್ತ್ರ ಪ್ರತಿಷ್ಠೆಯನ್ನು ಕಾಪಾಡುತ್ತಾನೆ. ಧೌಮ್ಯರು ಶಿಷ್ಯನಿಂದ ಅಶ್ವಿನಿ ದೇವತೆಗಳನ್ನು ಸ್ತುತಿ ಮಾಡಿಸಿ ಮತ್ತೆ ಕಣ್ಣು ಬರುವ ಹಾಗೆ ಮಾಡಿದರು. ಪ್ರಾಯಶ್ಚಿತ್ತಕಾಂಡದಲ್ಲಿ ಶ್ರೀಗುರುವು ಹಾಗೆ ಹೇಳಿರುವುದನ್ನು ಗಮನಿಸಬೇಕು. ಶ್ರೀ ಸಾಯಿನಾಥರು ಕೂಡ ವಿಷ್ಣು ಸಹಸ್ರನಾಮ, ಭಾಗವತ ಮುಂತಾದವನ್ನು ಪಠಣ ಮಾಡಿರೆಂದು ಭಕ್ತರನ್ನು ಪ್ರೋತ್ಸಾಹಗೊಳಿಸುತ್ತಿದ್ದರು. ಈ ಗ್ರಂಥಗಳನ್ನು ಓದುವುದರಿಂದ ಸದ್ಗುರುಪದೇಶದ ಘನತೆ ಭಕ್ತರಿಗೆ ತಿಳಿಯಬಲ್ಲದು. guru ಮಹಿಮೆಯನ್ನು, ಸೇವೆಯನ್ನು ವಿವರಿಸುವ ಈ ಅಧ್ಯಾಯ ಗುರುಚರಿತ್ರೆಯಲ್ಲಿ ಬಹಳ ಮುಖ್ಯವಾದದ್ದು. ಇನ್ನು ಮುಂದುವರೆದ ಕಥಾಭಾಗವನ್ನು ನೋಡೋಣ. ನಾಮಧಾರಕ ಸಿದ್ಧಯೋಗಿಗೆ ನಮಸ್ಕಾರವನ್ನು ಮಾಡಿ, ಏ ಮಹಾತ್ಮ, ಅಂದು ಶ್ರೀ ಗುರುವಿನ ಆಜ್ಞಾನುಸಾರ ತೀರ್ಥಯಾತ್ರೆಗಳಿಗೆ ಹೊರಟ ಶಿಷ್ಯರು ಯಾರು? ಅದಾದ ಮೇಲೆ ಏನು ನಡೆಯಿತು ಎಂದು ಕೇಳುತ್ತಾನೆ. ಸಿದ್ಧಯೋಗಿ ಹೀಗೆ ನುಡಿಯುತ್ತಾರೆ: ಏ ನಾಮಧಾರಕನೇ, ನೀನು ಗುರುಭಕ್ತರಲ್ಲಿ ಉತ್ತಮನು. ಇಷ್ಟು ಕಾಲ ನನ್ನನ್ನು ಗುರುಕತೆ ಹೇಳಿರೆಂದು ಯಾರೂ ಕೇಳಿಲ್ಲವಾದ್ದರಿಂದ ನನ್ನ ಮನಸ್ಸು ಜಡ್ಡುಗಟ್ಟಿದಂತಾಗಿತ್ತು. ನೀನೀಗ ಆತನನ್ನ ಕುರಿತು ಇಷ್ಟೊಂದು ಆಸಕ್ತಿಯಿಂದ ಕೇಳುತ್ತಿದ್ದರೆ ನಿನಗೆ ಹೇಳುತ್ತಾ ಅವರ ಕತೆಗಳನ್ನು ನೆನಪಿಗೆ ತಂದುಕೊಟ್ಟದ್ದರಿಂದ ನನ್ನ ಮನಸ್ಸು ಜಾಗೃತವಾಗುತ್ತಿದೆ.
ಆನಂದ ಪಾರವಶ್ಯತೆ ಉಂಟಾಗುತ್ತಿದೆ. ನೀನು ನನಗೆ ಬಹಳ ಉಪಕಾರ ಮಾಡಿದೆ. ನೀನು ವಯಸ್ಸಿನಲ್ಲಿ ಸಣ್ಣವನಾದರೂ ಗುರುವಿನ ಅನುಗ್ರಹದಿಂದ ಲೋಕಶ್ರೇಷ್ಠನಾಗಿದ್ದೀಯ. ನಿನ್ನ ವಂಶವೆಲ್ಲ ಪುತ್ರ ಪೌತ್ರ ಧನಧಾನ್ಯಗಳಿಂದಲೂ ಸುಖ ಶಾಂತಿಗಳಿಂದಲೂ ಬೆಳಗಲಿ. ಶ್ರೀ ಗುರುಚರಿತ್ರೆಯನ್ನು ಹೇಳುತ್ತೇನೆ ಕೇಳು. ಅದು ಮಾನವರಿಗೆ ಕೋರಿದ್ದನ್ನೆಲ್ಲ ಪ್ರಸಾದಿಸುವುದರಲ್ಲಿ ಕಾಮಧೇನುವಂತಹದ್ದೆಂದು ಪ್ರಮಾಣ ಮಾಡಿ ಹೇಳುತ್ತಿದ್ದೇನೆ. ಇನ್ನು ಮುಂದೆ ಶ್ರದ್ಧೆಯಿಂದ ಕೇಳು. ಶ್ರೀ ಗುರುವಿನ ಆಜ್ಞಾನುಸಾರ ಶಿಷ್ಯರೆಲ್ಲರೂ ತೀರ್ಥಯಾತ್ರೆಗಳಿಗೆ ಹೊರಡುತ್ತಾರೆ. ನಾನು ಮಾತ್ರ ಅವರ ಸೇವೆ ಮಾಡುತ್ತಾ ಅವರ ಬಳಿಯಲ್ಲಿಯೇ ಇದ್ದುಬಿಟ್ಟೆ. ಅಂದಿನಿಂದ ಒಂದು ವರ್ಷದವರೆಗೆ ಶ್ರೀ ಗುರುವು ವೈದ್ಯನಾಥದಲ್ಲಿಯೇ ಗುಪ್ತವಾಗಿರುತ್ತಾರೆ. ಒಂದು ದಿನ ಒಬ್ಬ ಬ್ರಾಹ್ಮಣ ಬಂದು ಸ್ವಾಮಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಹೇ ಸ್ವಾಮಿ, ನಾನು ಆತ್ಮಸಿದ್ಧಿಗೋಸ್ಕರ ಬಹಳ ಕಾಲ ತಪಸ್ಸು ಮಾಡಿದೆನೆ, ಆದರೂ ನನ್ನ ಮನಸ್ಸು ಯಾವ ವಿಧದಲ್ಲೂ ಪ್ರಶಾಂತವಾಗಲಿಲ್ಲ. ಆದರೆ ನಿಮ್ಮ ದರ್ಶನದಿಂದ ನನಗೆಷ್ಟೋ ಆನಂದ ಉಂಟಾಗುತ್ತಿದೆ. ನನ್ನ ಮನಸ್ಸು ಸ್ಥಿರವಾಗದೇ ಇರುವುದಕ್ಕೆ ಕಾರಣವೇನು? ನೀವು ಲೋಕೋದ್ಧಾರಕ್ಕೆಂದು ಅವತರಿಸಿದ ದೈವಸ್ವರೂಪರು. ನನ್ನನ್ನು ಅನುಗ್ರಹಿಸಿ ನನಗೆ ಸರಿಯಾದ ಉಪದೇಶವನ್ನು ಮಾಡಿರಿ. ನಿಮಗೆ ಶರಣಾಗಿದ್ದೇನೆ ಎಂದು ಬೇಡುತ್ತಾನೆ. ಶ್ರೀ ಗುರುವು ನಕ್ಕು, ಅಯ್ಯ, ನೀನು ಗುರುವನ್ನು ಆಶ್ರಯಿಸಿದೇನೆ ತಪಸ್ಸು ಹೇಗೆ ಮಾಡಿದೆ ಎಂದು ಕೇಳುತ್ತಾರೆ. ಅವನು ಕಣ್ಣೀರು ಸುರಿಸುತ್ತಾ, ಹೇ ಸ್ವಾಮಿ, ಮೊದಲು ನಾನು ಒಬ್ಬರು ಗುರುವನ್ನಾಶ್ರಯಿಸಿ ಬಹಳ ಕಾಲ ಅವರ ಸೇವೆಯನ್ನು ಮಾಡಿದೆ. ಆದರೆ ಅವರು ನನ್ನಿಂದ ಎಲ್ಲ ಸೇವೆಗಳನ್ನು ಮಾಡಿಸಿಕೊಳ್ಳುತ್ತಾ ನನ್ನನ್ನು ಯಾವಾಗಲೂ ಬೈಯುತ್ತಿದ್ದರೇ ಹೊರತು ನನಗೇನೂ ಕಲಿಸಲಿಲ್ಲ. ನಿಮಗಿನ್ನೂ ಬುದ್ಧಿ ಸ್ಥಿರವಾಗಿಲ್ಲ ಎಂದು ಹೇಳಿ ನನಗೆ ವೇದವಾಗಲಿ, ಶಾಸ್ತ್ರವಾಗಲಿ, ಭಾಷ್ಯವಾಗಲಿ ಹೇಳಿಕೊಡಲಿಲ್ಲ. ಅದರಿಂದ ಒಂದು ಸಲ ನಾನು ಅವರು ಹೇಳಿದ ಸೇವೆ ಮಾಡಲಿಲ್ಲ. ಆಗ ಅವರು ನನ್ನ ಮೇಲೆ ಕೋಪಗೊಂಡು ಬಹಳವಾಗಿ ನಿಂದಿಸಿದರು. ತಕ್ಷಣವೇ ನಾನು ಅವರನ್ನು ಬಿಟ್ಟು ಬಂದೆ ಎಂದು ಹೇಳುತ್ತಾನೆ. ಶ್ರೀಗುರುವು ಆಶ್ಚರ್ಯವನ್ನು ವ್ಯಕ್ತಪಡಿಸುತ್ತಾ, ಅಯ್ಯ ಬ್ರಾಹ್ಮಣ, ಎಂಥ ಕೆಲಸವನ್ನು ಮಾಡಿದೆ? ನೀನು ಮಾಡಿದ್ದು ಆತ್ಮಹತ್ಯೆ ಎಂತಹ ಮಹಾಪಾಪವೇ ಆಗಿದೆ. ನಿಜವಾಗಿಯೂ ನೀನೇ ನಿನ್ನೊಳಗಿನ ದುರ್ಗುಣಗಳನ್ನು ತಿಳಿದುಕೊಳ್ಳದೆ ಗುರುವನ್ನು ನಿಂದಿಸುತ್ತಿದ್ದೀಯೆ. ನಿನಗಿನ್ನೂ ಮನಸ್ಸು ಹೇಗೆ ನಿಶ್ಚಲವಾಗಬೇಕು? ಸಿಕ್ಕಿದ್ದ ಕಾಮಧೇನುವಂತಹ ಗುರುವನ್ನು ಬಿಟ್ಟು ಬಂದದ್ದರಿಂದ ನಿನಗೆ ಎಲ್ಲಿ ಹೋದರೂ ಜ್ಞಾನ ಲಭಿಸುವುದಿಲ್ಲ. ಗುರುದ್ರೋಹಿಗೆ ಇಹದಲ್ಲೂ ಪರದಲ್ಲೂ ಸುಖವಿರುವುದಿಲ್ಲ. ಅವನಿಗೆ ಜ್ಞಾನವೆಂದಿಗೂ ಬರುವುದಿಲ್ಲ. ಈ ರೀತಿ ಅಜ್ಞಾನಾಂಧಕಾರದಲ್ಲಿ ಬಿದ್ದು ಒದ್ದಾಡಬೇಕಾದದ್ದೇ ಆಗಿದೆ. ಗುರುವನ್ನು ಹೇಗೆ ಸೇವಿಸಬೇಕೋ ಅರಿತವನಿಗೆ ವೇದ ವೇದಾಂಗಗಳು ತಿಳಿದು ಸರ್ವಜ್ಞನಾಗುತ್ತಾನೆ. ಅಷ್ಟ ಸಿದ್ಧಿಗಳು ಅವನಿಗೆ ಅಧೀನವಾಗುತ್ತವೆ. ನಿನ್ನಂತಹ ಗುರುದ್ರೋಹಿಯ ಮುಖ ನೋಡುವುದು ಕೂಡ ಅಪಶಕುನವೇ ಆಗಿದೆ. ದೇವಾಲಯದಲ್ಲಿ ಮಲವಿಸರ್ಜನೆ ಮಾಡಿ ಅದಕ್ಕೆ ಬೈದವನನ್ನು ತಪ್ಪಿತಸ್ಥನೆಂದ ಹಾಗೆ ನೀನು ಮಾಡಿರುವ ಕೆಲಸ ಇದಾಗಿದೆ.
ಇದನ್ನು ಕೇಳುತ್ತಿದ್ದ ಆ ವಿಪ್ರ ಭಯಪಟ್ಟು ದುಃಖದಿಂದ ಸ್ವಾಮಿಯ ಪಾದಗಳಲ್ಲಿ ಬಿದ್ದು, ಪರಮಗುರುವೇ, ಹೇ ಜ್ಞಾನಸಾಗರ, ಬುದ್ಧಿಹೀನನಾಗಿ ತಿಳಿಯದೆ ಗುರುದ್ರೋಹ ಮಾಡಿದೆ. ಗುರುವನ್ನು ಹೇಗೆ ತಿಳಿದುಕೊಳ್ಳಬೇಕೋ ಸೇವಿಸಬೇಕೋ ತಿಳಿಸಿ ನನ್ನನ್ನು ಉದ್ಧರಿಸಿ ಎಂದು ದೀನಾತಿದೀನನಾಗಿ ಬೇಡಿಕೊಳ್ಳುತ್ತಾನೆ. ಶ್ರೀಗುರುವು ಅವನ ದೈನ್ಯಕ್ಕೆ ಕರಗಿ ಅಪಾರ ಕರುಣೆಯಿಂದ ಹೀಗೆ ಬೋಧನೆ ಮಾಡುತ್ತಾರೆ. ಅಯ್ಯ, ಗುರುವೇ ತಾಯಿ ತಂದೆ, ಆತನೇ ಬ್ರಹ್ಮ ವಿಷ್ಣು ಮಹೇಶ್ವರ ಪ್ರತ್ಯಕ್ಷ ರೂಪ. ನಿಜವಾಗಿ ಒಳ್ಳೆಯದನ್ನು ಮಾಡುವವರು ಅವರೊಬ್ಬರೇ, ಇದರಲ್ಲಿ ಸಂದೇಹವೇ ಇಲ್ಲ. ಏಕಾಗ್ರವಾದ ಶ್ರದ್ಧಾಭಕ್ತಿಗಳಿಂದ ಹಠ ಹಿಡಿದು ಗುರು ಸೇವೆ ಮಾಡಬೇಕು. ಅದನ್ನು ತಿಳಿಸುವುದಕ್ಕೆ ನಿನಗೊಂದು ಪುರಾಣ ಕಥೆಯನ್ನು ಹೇಳುತ್ತೇನೆ, ಕೇಳು. ದ್ವಾಪರ ಯುಗದಲ್ಲಿ ಧೌಮ್ಯ ಎಂಬ ಬ್ರಹ್ಮರ್ಷಿ ಇದ್ದರು. ಅವರ ಹತ್ತಿರ ಅರುಣಿ, ಬೈದ, ಉಪಮನ್ಯು ಎನ್ನುವ ಮೂವರು ಶಿಷ್ಯರು ವೇದಾಭ್ಯಾಸ ಮಾಡುತ್ತಾ ಶ್ರದ್ಧೆಯಿಂದ ಗುರು ಸೇವೆಯನ್ನು ಮಾಡುತ್ತಿರುತ್ತಾರೆ. ಅಹಂಕಾರವೇ ಮುಂತಾದ ದೋಷಗಳೆಲ್ಲ ನಾಶವಾಗಿ ಮನಸ್ಸು ಶುದ್ಧಿಯಾಗಲು ಹಿಂದೆ ಗುರುಗಳು ಶಿಷ್ಯರಿಂದ ಸೇವೆ ಮಾಡಿಸುತ್ತಿದ್ದರು. ಶಿಷ್ಯನ ಸೇವೆ, ಗುರುಭಕ್ತಿ ಮತ್ತು ಅವನ ಮನಃಶುದ್ಧಿಗಳನ್ನು ಗುರುತಿಸಿ ತಕ್ಕ ಅನುಗ್ರಹ ಮಾಡುತ್ತಿದ್ದರು. ಒಂದು ದಿನ ಧೌಮ್ಯರು ಅರುಣಿಯನ್ನು ಕರೆದು, ನೀನು ನಮ್ಮ ಹೊಲಕ್ಕೆ ಹೋಗಿ ನದಿಯಿಂದ ಅದಕ್ಕೆ ನೀರು ಕಟ್ಟು, ಇಲ್ಲದಿದ್ದರೆ ಭತ್ತದ ಪೈರು ಒಣಗಿ ಹೋಗುತ್ತದೆ ಎಂದು ಹೇಳುತ್ತಾರೆ. ಅರುಣಿ ತಕ್ಷಣವೇ ಹೊರಟು ನದಿಯಿಂದ ಕಾಲುವೆಯ ಮೂಲಕ ನೀರು ಬಿಟ್ಟನು. ಆದರೆ ಕಾಲುವೆಗೆ ಒಂದು ಕಡೆ ತೂತು ಬಿದ್ದು ನೀರೆಲ್ಲ ಹಳ್ಳಕ್ಕೆ ಹರಿದು ಹೋಗುತ್ತಿತ್ತು. ಮಣ್ಣು ಕಲ್ಲು ಎಷ್ಟು ಇಟ್ಟರೂ ಕಟ್ಟೆ ನಿಲ್ಲಲಿಲ್ಲ. ಆಗ ಅವನು ಪ್ರಾಣ ಹೋದರೂ ಸರಿಯೇ ಗುರುವು ಹೇಳಿದ್ದನ್ನು ಮಾಡಿಯೇ ತೀರಬೇಕೆಂಬ ನಿಶ್ಚಯದಿಂದ ಆ ತೂತಿಗೆ ಅಡ್ಡವಾಗಿ ಮಲಗಿ ಗುರುವನ್ನು ಧ್ಯಾನಿಸಿದ. ಆಗ ಆ ನೀರು ಅವನ ಮೇಲಿಂದ ಹರಿದು ಹೊಲಕ್ಕೆ ಸೇರಿತು. ಕತ್ತಲಾದರೂ ಕೂಡ ಅರುಣಿ ಆಶ್ರಮಕ್ಕೆ ಬರಲಿಲ್ಲವಾದ್ದರಿಂದ ಧೌಮ್ಯರೇ ಬಂದು ಹೊಲದ ತುಂಬ ನೀರಿರುವುದನ್ನು ನೋಡಿದರು. ಆದರೆ ಶಿಷ್ಯನು ಎಲ್ಲೂ ಕಾಣಿಸಲಿಲ್ಲ. ಅವನು ಯಾವುದಾದರೂ ಹುಲಿಯ ಬಾಯಿಗೆ ಬಿದ್ದನೇನೋ ಎಂದು ಅನುಮಾನ ಪಡುತ್ತಾ ಅವರು ಶಿಷ್ಯನಿಗೋಸ್ಕರ ಗಟ್ಟಿಯಾಗಿ ಕರೆಯುತ್ತಾರೆ. ಅರುಣಿ ಉತ್ತರ ಕೊಡಲಾರದೆ ಸ್ವಲ್ಪ ಶಬ್ದ ಮಾಡಿದ. ಅದನ್ನು ಹಿಡಿದು ಧೌಮ್ಯರು ಬಂದು ಶಿಷ್ಯನನ್ನ ಮೇಲಕ್ಕೆಬ್ಬಿಸಿ ಅಪ್ಪಿಕೊಂಡು ಸಂಪೂರ್ಣವಾಗಿ ಅನುಗ್ರಹ ಮಾಡುತ್ತಾರೆ. ತಕ್ಷಣವೇ ಅವನು ಸರ್ವಶಾಸ್ತ್ರ ಪಾರಂಗತನಾಗುತ್ತಾನೆ. ಆಗ ಧೌಮ್ಯ ಮಹರ್ಷಿ, ಮಗು, ನೀನು ಮನೆಗೆ ಹೋಗಿ ಸರಿಯಾದ ಕನ್ಯೆಯನ್ನು ವಿವಾಹ ಮಾಡಿಕೊಂಡು ಸ್ವಧರ್ಮವನ್ನು ಆಚರಿಸು, ನೀನು ಕೃತಾರ್ಥನಾಗಿದ್ದೀಯಾ ಎಂದು ಆದೇಶಿಸುತ್ತಾರೆ. ಅರುಣಿ ಗುರುಗಳಿಗೆ ನಮಸ್ಕಾರ ಮಾಡಿ ಮನೆಗೆ ಹೋಗಿ ಲೋಕಪೂಜ್ಯನಾಗುತ್ತಾನೆ. ಹೀಗೆ ಮತ್ತೊಂದು ದಿನ ಧೌಮ್ಯರು ತಮ್ಮ ಎರಡನೆಯ ಶಿಷ್ಯನನ್ನು ಕರೆದು, ಮಗು, ಪೈರು ಕೊಯ್ಲಿಗೆ ಬಂದಿದೆ, ನೀನು ದಿನವೂ ಕಾವಲಿದ್ದು ಪೈರು ಕಟಾವು ಮಾಡಿ ಧಾನ್ಯವನ್ನು ಮನೆಗೆ ಸೇರಿಸು ಎಂದು ಹೇಳುತ್ತಾರೆ.
ಬೈದನು ತನಗೆ guru ಸೇವೆ ಲಭಿಸಿದ್ದಕ್ಕೆ ಸಂತೋಷವನ್ನು ಪಡುತ್ತಾ ಪೈರನ್ನು ಜಾಗೃತೆಯಿಂದ ಸಂರಕ್ಷಿಸಿ ಪಕ್ವವಾದಾಗ ಕಟಾವು ಮಾಡುತ್ತಾನೆ. ನಂತರ ಧಾನ್ಯವನ್ನು ರಾಶಿಯಾಗಿ ಹಾಕಿಸಿ ಈ ವಿಷಯವನ್ನು ಗುರುಗಳಿಗೆ ತಿಳಿಸುತ್ತಾನೆ. ಅವರು ಅವನಿಗೆ ಒಂದು ಗಾಡಿ, ಒಂದು ಎಮ್ಮೆ ಕೊಟ್ಟು ಧಾನ್ಯವನ್ನು ಮನೆಗೆ ಸೇರಿಸಲು ಹೇಳುತ್ತಾರೆ. ಅವನು ಆ ಗಾಡಿಯ ನೊಗಕ್ಕೆ ಒಂದು ಕಡೆ ಎಮ್ಮೆಯನ್ನು ಕಟ್ಟಿ ಇನ್ನೊಂದು ಎಮ್ಮೆ ಇಲ್ಲವಾದ್ದರಿಂದ ನೊಗದ ಎರಡನೆಯ ಕಡೆಯನ್ನು ತನ್ನ ಭುಜದ ಮೇಲಿಟ್ಟುಕೊಂಡು ಧಾನ್ಯ ಮನೆಗೆ ತರುತ್ತಿರಲು ದಾರಿಯಲ್ಲಿ ಒಂದು ಕಡೆ ಕೊಚ್ಚೆಯಲ್ಲಿ ಆ ಎಮ್ಮೆ ಜಾರು ಬಿದ್ದು ಹೋಗುತ್ತದೆ. ಆಗ ಬೈದ ಎಮ್ಮೆಯನ್ನು ನೊಗದಿಂದ ಬಿಡಿಸಿ ತಾನೊಬ್ಬನೇ ಕೊಚ್ಚೆಯಿಂದ ಗಾಡಿಯನ್ನು ಎಳೆಯಲು ಪ್ರಯತ್ನ ಮಾಡಿ ಆ ಶ್ರಮವನ್ನು ತಡೆಯಲಾರದೆ ಸ್ಪೃಹೆ ತಪ್ಪಿ ಬಿದ್ದು ಹೋಗುತ್ತಾನೆ. ಸ್ವಲ್ಪ ಹೊತ್ತಿಗೆ ಧೌಮ್ಯರು ಅಲ್ಲಿಗೆ ಬಂದು ಅವನನ್ನು ನೋಡಿ ಅವನ guru ಸೇವಾದೀಕ್ಷೆಗೆ ಮೆಚ್ಚಿ ಅವನ ಕತ್ತಿಯಿಂದ ನೊಗವನ್ನು ಬಿಡಿಸಿ ಅವನನ್ನು ಮೇಲಕ್ಕೆಬ್ಬಿಸಿ ಅನುಗ್ರಹ ಮಾಡುತ್ತಾರೆ. ತಕ್ಷಣವೇ ವೇದಶಾಸ್ತ್ರ ವಿಜ್ಞಾನವೆಲ್ಲ ಅವನಲ್ಲಿ ಜಾಗೃತವಾಗುತ್ತದೆ. ಗುರುವು ಅವನಿಗೆ ಅಪ್ಪಣೆ ಕೊಟ್ಟು ಮನೆಗೆ ಕಳಿಸಿಕೊಡುತ್ತಾರೆ. ಸ್ವಲ್ಪ ಕಾಲದಲ್ಲೇ ಅವನು ಕೂಡ ಅರುಣಿಯಂತೆ ಪ್ರಸಿದ್ಧನಾಗುತ್ತಾನೆ. ಹೀಗೆ ಧೌಮ್ಯರ ಶಿಷ್ಯರಲ್ಲಿ ಉಳಿದವನು ಉಪಮನ್ಯು. ಇವನು ಮಹರ್ಷಿಯ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿರುತ್ತಾನೆ. ಅವನು ಅತಿಯಾಗಿ ಊಟ ಮಾಡುವವನಾಗಿರುತ್ತಾನೆ. ಆ ಮಾಂದ್ಯದಿಂದ ವಿದ್ಯಾಭ್ಯಾಸದಲ್ಲಿ ಅವನಿಗೆ ಮನಸ್ಸು ನಿಲ್ಲುತ್ತಿರಲಿಲ್ಲ. ಧೌಮ್ಯರು ಆಲೋಚನೆಯನ್ನು ಮಾಡಿ ಒಂದು ದಿನ ಅವನನ್ನು ಕರೆದು, ಮಗು, ನೀನು ಗೋವುಗಳನ್ನು ಕಾಡಿಗೆ ಕರೆದುಕೊಂಡು ಹೋಗಿ ಮೇಯಿಸಿಕೊಂಡು ಬರುತ್ತಿರು ಎಂದು ಹೇಳುತ್ತಾರೆ. ಉಪಮನ್ಯುವು ಗೋವುಗಳನ್ನು ಕಾಡಿಗೆ ಕರೆದುಕೊಂಡು ಹೋದನು. ಸ್ವಲ್ಪ ಹೊತ್ತಿನಲ್ಲಿ ಅವನಿಗೆ ಹಸಿವೆಯಾಗುತ್ತದೆ. ತಕ್ಷಣವೇ ಅವನು ಗೋವುಗಳೊಡನೆ ಮನೆಗೆ ಹಿಂತಿರುಗಿದ. ಧೌಮ್ಯರು ಅದನ್ನು ನೋಡಿ, ನೀನು ಪ್ರತಿದಿನವೂ ಸೂರ್ಯಾಸ್ತದವರೆಗೂ ಗೋವುಗಳನ್ನು ಮೇಯಿಸಬೇಕು ಎಂದರು. ಮರುದಿನದಿಂದ ಹಸುಗಳು ಮೇಯುತ್ತಿರಲಾಗಿ ಹಸಿವಾದಾಗ ಅವನು ಸ್ನಾನ ಮಾಡಿ ಸಂಧ್ಯಾ ವಂದನೆಗಳನ್ನು ಮುಗಿಸಿ ಹತ್ತಿರದಲ್ಲಿದ್ದ ಬ್ರಾಹ್ಮಣರ ಮನೆಗಳಲ್ಲಿ ಭಿಕ್ಷೆಯನ್ನು ಎತ್ತಿ ಊಟ ಮಾಡತೊಡಗಿದ. ಅದರಿಂದ ಸ್ವಲ್ಪ ಕಾಲದಲ್ಲಿ ಅವನ ಶರೀರ ಪುಷ್ಟಿಯಾಯಿತು. ಅದನ್ನು ಗಮನಿಸಿದ ಧೌಮ್ಯರು ಒಂದು ದಿನ ಅವನನ್ನು ಕರೆದು ಕಾರಣವನ್ನು ಕೇಳಿ ತಿಳಿದುಕೊಳ್ಳುತ್ತಾರೆ. ಇದರಿಂದ ಕೋಪಗೊಂಡ ಗುರುಗಳು, ನನ್ನನ್ನು ಬಿಟ್ಟು ಊಟ ಮಾಡುತ್ತಿದ್ದೀಯಾ? ದಿನವೂ ನೀನು ತಂದ ಭಿಕ್ಷೆಯನ್ನು ನನಗೆ ಕೊಟ್ಟು ಪುನಃ ನೀನು ಕಾಡಿಗೆ ಹೋಗಿ ಹಸುಗಳನ್ನು ಮೇಯಿಸಿಕೊಂಡು ಬರಬೇಕು ಎಂದು ಆಜ್ಞೆ ಮಾಡುತ್ತಾರೆ. ಉಪಮನ್ಯುವು ಹಾಗೆ ಮಾಡಿದ್ದರಿಂದ ಹಸಿವು ಆತನನ್ನು ಬಹಳವಾಗಿ ಬಾಧಿಸತೊಡಗಿತು. ಅದಕ್ಕಾಗಿ ಅವನು ತಾನು ಮೊದಲು ತಂದುಕೊಂಡ ಭಿಕ್ಷೆಯನ್ನು ಗುರುವಿಗೆ ಅರ್ಪಿಸಿ ಪುನಃ ಎರಡನೆಯ ಸಲ ಭಿಕ್ಷೆಯನ್ನು ಎತ್ತಿ ತಿನ್ನಲು ಪ್ರಕ್ರಮಿಸಿದ. ಅದರಿಂದ ಅವನ ಶರೀರ ಮತ್ತಷ್ಟು ಪುಷ್ಟಿಯಾದದನ್ನು ಧೌಮ್ಯರು ಗಮನಿಸಿದರು.
ಅವನನ್ನು ಕರೆದು ಕಾರಣ ಕೇಳಿಕೊಂಡು ಆ ಎರಡನೆಯ ಭಿಕ್ಷೆಯನ್ನು ಕೂಡ ತಮಗೇ ತಂದುಕೊಡಬೇಕೆಂದು ಹೇಳುತ್ತಾರೆ. ಉಪಮನ್ಯುವು ಸ್ವಲ್ಪವೂ ವಿಚಲಿತನಾಗದೆ ಹಾಗೆಯೇ ಮಾಡಿ ಮುಂದೆ ಹಸುಗಳ ಹತ್ತಿರ ಕರುಗಳು ಕುಡಿದು ಮಿಕ್ಕಿದ ಹಾಲನ್ನು ಕುಡಿದು ಹಸಿವೆಯನ್ನು ತೀರಿಸಿಕೊಳ್ಳತೊಡಗಿದ. ಅದರಿಂದ ಸ್ವಲ್ಪ ಕಾಲದಲ್ಲಿ ಅವನ ಶರೀರ ಮತ್ತೆ ಬೆಳೆಯಿತು. ಒಂದು ದಿನ ಧೌಮ್ಯರು ಅದಕ್ಕೆ ಕಾರಣ ಕೇಳಿ ತಿಳಿದುಕೊಂಡು, ಕೆಲವು ಪಶುಗಳ ಎಂಜಲು ಹಾಲು ಕುಡಿದರೆ ಪಶುವಿನಂತೆ ನೀನೂ ಕೂಡ ಬುದ್ಧಿಹೀನನಾಗುತ್ತೀಯ, ಅದರಿಂದ ಕುಡಿಯಬೇಡ ಎಂದು ನಿಷೇಧಿಸಿದರು. ಮರುದಿನ ಹಸಿವೆಯಾಗುತ್ತಿದ್ದರೆ ಎಕ್ಕದ ಗಿಡದ ಹಾಲು ಎಂಜಲಲ್ಲವೆಂದು ಯೋಚಿಸಿ ಅದನ್ನು ಒಂದು ದೊನ್ನೆಯಲ್ಲಿ ಹಿಡಿಯುತ್ತಿರಲಾಗಿ ಆ ಹಾಲು ಅವನ ಕಣ್ಣಲ್ಲಿ ಬಿದ್ದು ಅವನ ಕಣ್ಣೆರಡುಗಳೂ ಕಾಣಿಸಲಾದವು. ನಂತರ ಅವನು ಹಸುಗಳನ್ನು ಹುಡುಕಿಕೊಂಡು ಹೋಗುತ್ತಾ ಕಣ್ಣು ಕಾಣದೆ ಒಂದು ಬಾವಿಯಲ್ಲಿ ಬಿದ್ದು ಹೋಗುತ್ತಾನೆ. ಸೂರ್ಯಾಸ್ತವಾದರೂ ಶಿಷ್ಯ ಮನೆಗೆ ಬಾರದೇ ಇದ್ದುದರಿಂದ ಅವನನ್ನು ಹುಡುಕುತ್ತಾ ಧೌಮ್ಯರು ಕಾಡಿಗೆ ಹೋದರು. ಅವರ ಕೂಗನ್ನು ಕೇಳುತ್ತಾ ಉಪಮನ್ಯುವು ಬಾವಿ ಒಳಗಿನಿಂದಲೇ ಉತ್ತರವನ್ನು ಕೊಡುತ್ತಾನೆ. ಆ ಮಹರ್ಷಿ ಬಾವಿಯ ಒಳಗೆ ಹೋಗಿ ಅವನ ದುಸ್ಥಿತಿಯನ್ನು ತಿಳಿದುಕೊಂಡು ಅಶ್ವಿನಿ ದೇವತೆಗಳನ್ನು ಪ್ರಾರ್ಥನೆ ಮಾಡು ಎಂದು ಹೇಳುತ್ತಾರೆ. ಉಪಮನ್ಯುವು ಹಾಗೇ ಮಾಡಲು ಅವನಿಗೆ ದೃಷ್ಟಿ ತಿರುಗಾ ಬರುತ್ತದೆ. ತಕ್ಷಣವೇ ಅವನು ಬಾವಿಯಿಂದ ಹೊರಗೆ ಬಂದು ಗುರುವಿಗೆ ನಮಸ್ಕಾರವನ್ನು ಮಾಡಿದ. ಧೌಮ್ಯರು ಅವನ ಗುರುಭಕ್ತಿಗೆ ಮೆಚ್ಚಿ ಅವನ ತಲೆಯ ಮೇಲೆ ಕೈ ಇಟ್ಟು, ಮಗು, ನಿನ್ನ ಕೀರ್ತಿ ನಾಲ್ಕೂ ದಿಕ್ಕುಗಳಲ್ಲಿ ವ್ಯಾಪಿಸುತ್ತದೆ. ನಿನ್ನ ಶಿಷ್ಯರು ಕೂಡ ನಿನ್ನಂತಹವರೇ ಆಗುತ್ತಾರೆ. ಅವರಲ್ಲಿ ಉದಂಕ ಎಂಬ ಶಿಷ್ಯ ತನ್ನ ಗುರುಭಕ್ತಿಯಿಂದ ನಾಗಲೋಕವನ್ನೇ ಜಯಿಸಿ ನಾಗಕುಂಡಲಗಳನ್ನು ನಿನಗೆ ಗುರುದಕ್ಷಿಣೆಯಾಗಿ ಸಮರ್ಪಿಸುತ್ತಾನೆ. ನಿನ್ನ ಕೀರ್ತಿಯನ್ನು ಶಾಶ್ವತವಾಗಿ ನಿಲ್ಲಿಸುತ್ತಾನೆ ಎಂದು ಆಶೀರ್ವಾದ ಮಾಡುತ್ತಾರೆ. ಅವನು ಗುರುಕೃಪೆಯಿಂದ ವೇದಶಾಸ್ತ್ರ ಪಾರಂಗತನಾಗಿ ಮನೆಗೆ ಹೋಗಿ ಗೃಹಸ್ಥಾಶ್ರಮವನ್ನು ಸ್ವೀಕರಿಸುತ್ತಾನೆ. ಕಾಲಾಂತರದಲ್ಲಿ ಧೌಮ್ಯರ ಆಶೀರ್ವಚನಗಳು ಪೂರ್ಣವಾಗಿ ಫಲಿತವಾಗುತ್ತವೆ. ಆದ್ದರಿಂದ ಮಗು, ಗುರುವಿನ ಅನುಗ್ರಹದಿಂದ ಹೊಂದಲಾರದ್ದೆನ್ನುವುದು ಯಾವುದೂ ಇಲ್ಲ. ಗುರುದ್ರೋಹದಿಂದ ಇಹಪರಗಳಲ್ಲಿ ಸುಖವೇ ಇರಲಾರದು. ನೀನೆಷ್ಟು ತಿರುಗಿದರೂ ವ್ಯರ್ಥವೇ. ನೀನು ತಕ್ಷಣವೇ ಹಿಂತಿರುಗಿ ನಿನ್ನ ಪೂರ್ವದ ಗುರುವನ್ನೇ ಆಶ್ರಯಿಸಿ ಆತನನ್ನು ಪ್ರಸನ್ನನಾಗಿ ಮಾಡಿಕೊ. ಆತ ಪ್ರಸನ್ನನಾದರೆ ನಿನಗೆ ತಕ್ಷಣವೇ ಮನಸ್ಸು ಸ್ಥಿರವಾಗುತ್ತದೆ ಎಂದು ಗುರುಗಳು ಆ ವಿಪ್ರನಿಗೆ ಹೇಳುತ್ತಾರೆ. ಶ್ರೀ ಗುರುವಿನ ಮಾತುಗಳನ್ನು ಕೇಳಿದ ಆ ಬ್ರಾಹ್ಮಣ, ಹೇ ಸ್ವಾಮಿ, ನಾನು ಅಜ್ಞಾನದಿಂದ ಗುರುದ್ರೋಹ ಮಾಡಿದ ಮಾತು ನಿಜವೇ. ನಾನು ಮಾಡಿದ ಅಪರಾಧಗಳು ಕೂಡ ಅನೇಕ. ಮುರಿದ ನನ್ನ ಗುರುವಿನ ಮನಸ್ಸು ಒಂದು ಮಾಡಲು ಸಾಧ್ಯವಿಲ್ಲ. ಇನ್ನು ನಾನು ಬದುಕಿಯೂ ಏನು ಪ್ರಯೋಜನ? ನನ್ನ ಪಾಪಕ್ಕೆ ಪರಿಹಾರವಾಗಿ ನನ್ನ ಪ್ರಾಣಗಳನ್ನು ಬಿಡುತ್ತೇನೆ ಎಂದು ತೀವ್ರವಾದ ಪರಿತಾಪದಿಂದ ಆತ್ಮಹತ್ಯೆಗೆ ಸಿದ್ಧನಾಗುತ್ತಾನೆ. ಆಗ ಗುರುವಿನ ಮನಸ್ಸು ಕರಗಿ, ಮಗು, ತೀವ್ರವಾದ ಪರಿತಾಪದಿಂದ ನಿನ್ನ ದೋಷ ನಾಶವಾಗಿ ವೈರಾಗ್ಯವುಂಟಾಗಿದೆ. ಈಗ ನಿನ್ನ ಗುರುವನ್ನು ಮನಸಾರ ಸ್ಮರಣೆ ಮಾಡು ಎಂದು ಹೇಳಿ ಆಶೀರ್ವಾದ ಮಾಡುತ್ತಾರೆ.
ಆ ಕ್ಷಣ ಅವನ ಕಂಠ ಗದ್ಗದವಾಗಿ ಅವನ ಶರೀರವೆಲ್ಲ ರೋಮಾಂಚನವಾಗುತ್ತದೆ. ಕಣ್ಣುಗಳು ಆನಂದ ಬಾಷ್ಪಗಳಿಂದ ತುಂಬಿ ಹೋಗುತ್ತವೆ. ಅವನು ಕೃತಜ್ಞತೆಯಿಂದ ಸ್ವಾಮಿ ಪಾದಗಳಿಗೆ ನಮಸ್ಕಾರ ಮಾಡುತ್ತಲೂ ವೇದಶಾಸ್ತ್ರಗಳ ಸಾರವೆಲ್ಲ ಆತನ ಹೃದಯದಲ್ಲಿ ಸ್ಫುಟವಾಗುತ್ತದೆ. ಆಗ ಶ್ರೀಗುರುವು, ಮಗು, ನಾನು ಹೇಳಿದ ಗುರುಮಹಿಮೆಯನ್ನು ಹೃದಯದಲ್ಲಿ ನಿಲ್ಲಿಸಿಕೊಂಡು ನೀನು ಗುರುವಿನ ಬಳಿಗೆ ಹೋಗು. ನೀನು ನಮಸ್ಕಾರ ಮಾಡುತ್ತಲೇ ಅವರು ಪ್ರಸನ್ನನಾಗುತ್ತಾರೆ. ಅವರೇ ನಾನೆಂದು ತಿಳಿದುಕೋ ಎಂದರು. ಅವನು ಹಾಗೆ ಮಾಡಿ ನಂತರ ಮುಂದೆ ಮುಕ್ತಿಯನ್ನು ಹೊಂದುತ್ತಾನೆ. ಹೀಗೆ ಒಂದು ವರ್ಷಗಳ ಕಾಲ ವೈದ್ಯನಾಥದಲ್ಲಿ ವಾಸ ಮಾಡಿ ಆ ನಂತರ ಶ್ರೀ narasimha saraswathi ಗುರುಗಳು ದೇಶ ಸಂಚಾರ ಮಾಡುತ್ತಾ ಹೋಗುತ್ತಾರೆ. ಕೃಷ್ಣ ತೀರದಲ್ಲಿರುವ ಬಿಲ್ಲವಟಿ ಗ್ರಾಮದಲ್ಲಿನ ಭುವನೇಶ್ವರಿ ಸನ್ನದಿಯನ್ನು ಸೇರುತ್ತಾರೆ. ಅಲ್ಲಿ ಕೃಷ್ಣವೇಣಿ ಸಂಗಮದಲ್ಲಿ ಪಶ್ಚಿಮ ತೀರದಲ್ಲಿದ್ದ ಔದುಂಬರ ವೃಕ್ಷದ ಕೆಳಗೆ ಸ್ವಲ್ಪ ಕಾಲ ಗುಪ್ತವಾಗಿ ನಿಲ್ಲುತ್ತಾರೆ. ಇಲ್ಲಿಗೆ ಗುರುಚರಿತ್ರೆಯ ಅಧ್ಯಾಯ 16 ಮುಕ್ತಾಯವಾಗುತ್ತದೆ. ಗುರುಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಈ ಅಧ್ಯಾಯವನ್ನು ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.